ಕರಿಯಾ ಬಂದ್ರು, ಕಳ್ರು ಬಂದ್ರು. ಈ ವಿಡಿಯೋನ ನಾನು ಎಡಿಟ್ ಮಾಡೋ ಅಷ್ಟರಲ್ಲಿ
ಆಮೇಲೆ ಹಸುನ ಮುಟ್ಟಿದ್ದೆ ನಾನು.
ಇನ್ನೂ ಒಂದು ಟ್ರಿಪ್ ಹೋಗಿ ಬಂದ್ಬಿಡ್ತೀವಿ ಅನ್ಸುತ್ತೆ.
Soap soap lollipop lollipop.
ಏ ಕರೆಂಟ್ ಬಂತು, ಕರೆಂಟ್ ಬಂತು. Hello guys, welcome back. ಹೇಳಿ ಎಲ್ಲರೂ welcome back ಅಂತ.
ಹಾಯ್.
ಹಾಯ್ ಮಾತ್ರ ಮಾಡ್ತಾನೇ ಇರಬಾರ್ದು, ಏನಾದ್ರೂ ಮಾತಾಡ್ಬೇಕು. ಇಷ್ಟನಾ? ಆಫ್ ಮಾಡ್ಲಾ?
ಹ್ಮ್
ಏನು ಮಾತಾಡಲ್ಲ. ಬಂದ್ರು ಕಳ್ರು ಬಂದ್ರು. ಹಾಯ್ ಹಾಯ್, ಹುಷಾರಿಲ್ವಾ ಕವ್ಯ? ಮಾಸ್ಕ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ, ಗಲೀಜಾಗ್ಬಿಟ್ಟಿದೆ. ಯಾಕಣ್ಣ ಅಳಿಸ್ತಾ ಇದ್ದೀರಾ?
ஸ்டார்டிங்கே இந்த மாதிரியா எனக்கு?
ಏ ಓ
அண்ணாக்கு இதான் சேலஞ்சு, இவன் ஃப்ரெண்டு பிடிக்கிறதான்.
Please come out guys, please come out. ಅಣ್ಣಗೆ three months ಆಗಿದೆ. ಓ ಓ ಇನ್ನೂ ಫಿಟ್. ನನ್ನ ಗಂಡ ಅನ್ಸ್ಕೊಂಡವನು ಅವಾಗವಾಗ ಸ್ಮೋಕ್ ಮಾಡ್ತಾ ಇರ್ತಾನೆ. Bad husband. ಜಶ್ವಿನ್ನ ಕರ್ಕೊಂಬರ್ಬೇಕು. ಏನ್ ಮಾಡೋದು, ಅವ್ನ್ ಕೈ ಮುರ್ಕೊಂಡ್ಬಿಟ್ಟಿದ್ದಾನೆ. ಗಗನ್ ನೋಡ್ಕೊಂತಾ ಇದ್ದ ಅಲ್ಲ ಗಗನ್? ಆದ್ರೆ ನೀನ್ ನೀರಲ್ಲಿ ಆಡಕ್ ಆಗ್ತಾ ಇರಲ್ಲ. ಏನಾರ ಮಾತಾಡು ಗಗನ್, ಬೋರ್ ಆಗ್ಬಿಡುತ್ತೆ ಆಮೇಲೆ ನೋಡೋರ್ಗೆ.
ಹಾಯ್.
ಬರೇ ಹಾಯ್ ಹೇಳ್ಬೇಡ, ಏನಾದ್ರೂ ಮಾತಾಡು.
ಅದೇ ಹೋಗದೆ ಅಲ್ಲಿಗೆ. ಇವಾಗ ಇವಾಗ ರೆಸಾರ್ಟ್ ಹೋಗ್ತಾ ಇದೀವಿ.
ಎಲ್ಲಿಗೆ? ಹಾ, ಯಾವ ರೆಸಾರ್ಟ್ಗೆ ಹೋಗ್ತಾ ಇದೀಯಾ?
ಅವಾಗ ವಿಶಾಲವಾಗಿದೆ
ಅಲ್ಲ ಹೇಳು, ಎಕ್ಸ್ಪ್ಲೇನ್ ಮಾಡು.
ನೋಡಿ, ಎಲ್ಲ ಎಷ್ಟು ವಿಶಾಲವಾಗಿದೆ ಅಲ್ಲಿ ನೋಡಿ ಎಮ್ಮೆಗಳು.
ಎಮ್ಮೆಗಳಲ್ಲ ಹಸುಗಳು, ಎಮ್ಮೆಗಳು. ಹಾ ಬನ್ನಿ, ಮತ್ತೆ ವಾಕ್ ಮಾಡ್ಕೊಂಡು ಹೋಗೋಣ ಅವರೆಲ್ಲ ಬರೋವರ್ಗು.
ಇವಾಗ ಓಲ್ಡ್ ಎಲ್ಲ ಬಂದಾಯ್ತು.
ಹಾ
ಹ್ಮ್ ಅಲ್ಲಿ ನೋಡಿ ನಾಯಿ.
மனுஷனுக்கு ஆசை, மனுஷனுக்கு ஆசை இல்லை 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 இல்லைன்னு சொல்லுவாங்கல்ல, அது அன்னைக்கு எங்களுக்கு ப்ரூவ் ஆச்சு.
எனக்கு தான் லீவு இல்லைன்ட்டு அன்னைக்கு வேலைக்கு வந்துட்டேன்.
ஒரு சும்மா ஒரு அஞ்சு மாங்காய் பிச்சுக்கோ சொன்னாங்க, அவ்வளோதான். நாங்க பத்து பிச்சோம், எது சொல்ல விட்டு தான் மரம் காலி பண்ணிட்டு நினைக்கிறோம் நாங்க.
ஆ ஆ
ಮರನೇ ಖಾಲಿ ಮಾಡ್ಬಿಟ್ರು.
ஆக்சுவலி காலி பண்ணிட்டோம். கிட்ட கிட்ட எவ்வளோ தெரியுமா?
ஆ.
ஒரு இரநூறு மாங்காய்,
ಏ ಇಲ್ಲ, ಒಂದ್ ಹಂಡ್ರೆಡ್ ಇದೆ.
அப்படியா?
ஒன்றரை ஹண்ட்ரட் அண்ட் ஃபிஃப்டி எல்லாம் எல்லாம்.
ஆமாமா, அன்னைக்கு எத்தனை என்ன பண்ணீங்க அதெல்லாம்?
ಯಾರ್ಯಾರಿಗೋ ಕೊಟ್ಟು ಕಳ್ಸಿದ್ವಿ.
ಕೊಟ್ವಿ ಅಲ್ಲ.
ಎಲ್ಲರಿಗೂ ಕೊಡ್ತಾವ. ಅದೇ இன்னும் எவ்வளோ இருக்குது? எங்க இருக்குது ஏடிஎம்? எங்க? ஆ ஆ.
ಮಸಾಜ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ.
வண்டிக்குது ஜீப்பு.
ಎಲ್ಲರಿಗೂ ನಮಸ್ಕಾರ, welcome back. So ಇವತ್ತು ನಾವು ಉಸಿರು ರಿಟ್ರೀಟ್ ರೆಸಾರ್ಟಲ್ಲಿದ್ದೀವಿ. ಸೊ ನಾವು ಆಲ್ರೆಡಿ ಇದು ನಂದು ಸೆಕೆಂಡ್ ಟೈಮ್ ಈ ರೆಸಾರ್ಟ್ಗೆ. ಇವಾಗ ಮತ್ತೆ ಫ್ಯಾ ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ನರೇಶ್ ಬರ್ಡೇಗೆ ಅಂತ ಬಂದಿದ್ವಿ. ಬಟ್ ಈ ಟೈಮ್ ನಾವೇ ಫ್ರೆಂಡ್ಸ್ ಮಾತ್ರ ಬಂದಿದ್ದೀವಿ, friends and family. So week ಡೇಸಲ್ಲಿ ಬಂದರೆ ತುಂಬ ಚೆನ್ನಾಗಿದೆ, because ಯಾರೂ ಇರಲ್ಲ, ನಾವು ನಾವುಗಳು ಮಾತ್ರನೇ ಇದ್ದೀವಿ. ನೈಟಲ್ಲೆಲ್ಲ ಹೇಗೆ ಫನ್ ಮಾಡ್ತೀವಿ ಎಲ್ಲ ಇದರ ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿರ್ತೀನಿ. ಹಾಗೆ ಲಾಸ್ಟ್ ಟೈಮ್ ನರೇಶ್ ಬರ್ಡೇ ಟೈಮಲ್ಲಿ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ವಿ, ಅದನ್ನು ಕೂಡ ಇದರಲ್ಲೇ ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಎಲ್ಲ ಆ್ಯಡ್ ಮಾಡೇ ಮಾಡ್ತೀನಿ. ಆ್ಯಂಡ್ I don't know ಯಾವಾಗ ಅಪ್ ಅಪ್ಲೋಡ್ ಮಾಡ್ತೀನಿ ಅಂತ.
ಏನು ಮಾಡಲ್ಲ ಬನ್ನಿ.
ಕಚ್ಚಲ್ವಾ?
ಕಚ್ಚಲ್ಲ ಕಚ್ಚಲ್ಲ, ಬನ್ನಿ. ಕುತ್ಕೋಬೋದ, ಸ್ವಲ್ಪ ಅರ್ಗಿಲ್ ಇರ್ಬೇಕು. ಡೋರ್ ಹೇಳ್ಕೊಳ್ಳಿ.
ಬೇಡ ಬಿಡಿ, ನೀವೇ ಹೋಗ್ಬರ್ರಿ.
ಏನ್ ಮಾಡಲ್ಲ, ಏನ್ ಮಾಡಲ್ಲ, ಬನ್ನಿ.
ಇದು entrance. So actually this is our favourite <laughs> this is our favourite resort. So welcome to Husiru Retreat. So ಇಲ್ಲೆಲ್ಲ ಆಸ್ಟ್ರಿಚ್ ಇದೆ, ಆಸ್ಟ್ರಿಚ್ದು ಮರಿ ಅಂತ ಅದು. ಆ್ಯಂಡ್ ಈ ಕಡೆ ಬಂದರೆ ಬಾತುಕೋಳಿ ಇದೆ. And actually last time Naresh birthday ಸೆಲೆಬ್ರೇಷನ್ಗೆ ಅಂತ ಬಂದಿದ್ವಿ ಲಾಸ್ಟ್ ಇಯರ್. ಅದಾದಮೇಲೆ Naresh already one two times ಮತ್ತೆ ಬಂದಿದ್ದ. ಇಲ್ಲಿ ಒಂದು ಸ್ವಲ್ಪ ಸ್ಟಾಫ್ ಎಲ್ಲ ಒಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಥರ ಆಗ್ಬಿಟ್ಟಿದ್ದಾರೆ. Because ಬರ್ತೀವಿ ಅನ್ನೋ ಥರ ಇದ್ದರೆ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿಬಿಟ್ಟಿರ್ತಾರೆ ಮೊದಲೇ ಆಲ್ರೆಡಿ. ಅಲ್ಲಿ ನೋಡಿ, ಇವರು ಬಾಯ್ಸ್ಗೋಸ್ಕರ ಅಲ್ಲಿ ಅರೇಂಜ್ಮೆಂಟ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಬರ್ಡ್ಸ್ ಇದೆ, ಎಲ್ಲ ಹೊಸದಾಗಿ ಮಾಡಿದಾರಂತೆ. ನಾವು ಬಂದಾಗಿರಲಿಲ್ಲ, ಬಟ್ ನರೇಶ್ ಬಂದಾಗ ಆಲ್ರೆಡಿ ಇದೆಲ್ಲ ಇತ್ತು. ಸೊ you can see, ಕಾಣ್ತಾ ಇಲ್ಲ ಝೂಮ್ ಮಾಡಿದ್ರೆ. ಹಾಂ, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ.
ಸೊ ಇಲ್ಲಿ ನೋಡಿ, ಹಾಯ್.
ಏಯ್, ஆ அங்கதான் அது உள்ளார கொஞ்சம். ஆ.
Sri Naresha, Naresh Shriya.
Sri Naresh.
Welcome to Sri Naresh YouTube channel. Please like, share and subscribe.
Come, we'll go and play in the trampoline.
That's it.
October, November.
பண்ணலையே.
ಕೈ ಔಟ್, ಕೈ
ಕೈ ಕೈ
ಕೈ எடுத்து ಔಟ್.
அப்படியா?
அப்படியா?
Oh my God.
கை இப்படி வந்துச்சுன்னா அவ்வளவுதான்.
Bye. எங்களுக்கு இந்த டைம்ல நீ சோக சாங் போடணும், நாங்க செக் பண்ணுவோம்.
ஆ, ஆ. ஆಯ್ತು ಆಯ್ತು.
ஆமா, நான் கேரளா போயிருக்கேன்.
ಗಗನ್, ಭಯ ಇಲ್ವಾ ಗಗನ್? ಎಲ್ಲೆಲ್ಲ ಓಡಾಡ್ತಾ ಇದ್ದೀರಾ?
கேரளால போயிருக்கீங்களா? போனீங்க.
ககன் போன் கொடு.
ஆனா கேரளாக்கு போனீங்கன்னா
ககன்
ಇಲ್ಲೇನೋ ಇದೆ.
ದೇವಸ್ಥಾನ
ದೇವಸ್ಥಾನನ? ಏ ಇಲ್ಲಮ್ಮ,
ಇದ ಇಲ್ಲ ಅನ್ಸುತ್ತದು.
ಏನೋ ಫೋಟೋ ಶೂಟಿಗೆ ಇರುತ್ತೆ ಅಷ್ಟೆ.
ಲೈಟ್ ಹಾಕೊಂಡಿದೆ.
ஏ ஸ்ரீ கீழே விழுந்துச்சுன்னா
ಮಹೇಶ್ ಅಣ್ಣ, you missed it.
Sri.
நான் பாய்.
Hi. ಅಯ್ಯೋ, ಎಲ್ಲಾರು ಬಿದ್ದೋಗಕ್ ಇದ್ ಮಾಡ್
ஏய், அது இது மாதிரி தான் இருக்குடி, ஜூஸ் மாரி.
அதான் வாங்கி.
ಮಾಡಿ.
அரே பைத்தியக்காரி, என்னடா இது திடீர்னு குரங்கு மாதிரி ஆட ஆரம்பிச்சு. இங்க இங்க நம்ம குதிக்கலாம். எங்க ரெண்டு பேரும் எடுங்க.
ಇಲ್ಲಿ ಇನ್ನೊಂದು ಫೋನು.
அழகெல்லாம் One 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 two two two.
எதுவுமே தெரியலடி.
என் மூஞ்சே தெரியல. ஆனா நான் எவ்வளவு பர்ஃபார்மன்ஸ் பண்றேன், மூஞ்ச மறைச்சிக்கிறாங்க. என்னடா இது?
ஏ அவனை புடிச்சுக்கோ.
அப்பா
பாய் பாய் பாய். ககன் உட்காருடி.
விளையாடுறீங்கப்பா.
போது ககன் போடி, போது போ.
எப்ப தலை சுத்துது. ரைட்டு.
ஆனா ஜாலியா இருக்கு. போது போது.
இது நல்லா கால் இங்கிடி, கால் ಕೆಳಗಿಡಿ.
நீ உக்காரு.
ಕೆಳಗಡೆ.
One two three one two three
ಇಟ್ಕೋಬೋದು ಒಂದೇ ಕೈ.
Sri.
one. ஏத்துட போறாங்க.
ஆ சூப்பர். இது கிட்ட வந்து பிடிக்கிறாங்க, அது நல்லா வருது.
ಓ
அப்ப நீ இங்க இருந்து புடிடி.
ಓ
அப்ப நான் இங்க இருந்து கீழ இருந்து புடி, அப்பதான் நல்லா வரும். ஆ இப்ப மேல புடி.
நீ சொல்ல.
ಇದು ಮಾರ್ನಿಂಗ್ ಅಲ್ಲಿ ತೆಗಿಬೇಕು.
ஆ
ಮಾರ್ನಿಂಗ್ ಅಲ್ಲಿ ಚೆನ್ನಾಗಿರುತ್ತೆ, ಅರ್ಲಿ ಮಾರ್ನಿಂಗ್.
மார்னிங்ல நல்லா வரும். போற மாதிரி மார்னிங்ல எடுத்து பாருங்க காவியா.
ಬೇಗ ಎದ್ದೊಂಡು ಬರ್ಬೋದು
நல்லா
நான் வந்து
ஹாய் ಹೇಳಿ ಹೇಳಿ ಬೋರ್ ಆಗಿದೆ, ಅದಕ್ಕೆ ಹೆಲೋ.
சரி, ஹலோ, குட் மார்னிங், குட் நைட்.
ஹலோ அனுங்க.
ஹலோ.
ಅಂತಾನೆ.
ஹாய்.
ಆ
கோவில் கால் கீழே பண்ணு.
பாட்டு பாடுங்க.
ஸ்ரீ, ஏ போதும்.
ಆ
அப்ப நான் பயமா இருக்கு.
கேமரா.
ஏய் போ.
Heavy heavy enjoyment. ಯಾರೇ ಆದ್ರೂ ರೆಸಾರ್ಟ್ಗೆ ಹೋಗ್ಬೇಕಂದ್ರೆ ವೀಕ್ ಡೇಸ್ ಅಲ್ಲಿ ಹೋಗಿ, ನೋ ವೀಕೆಂಡ್ಸ್. ಇದು ಕೂಡ ಹೊಸದಾಗಿ ಮಾಡಿದ್ದಾರೆ
ನೋಡಿ, ಇದು ಒಳಗಡೆ ಎಲ್ಲ ಫಿಶ್ ಇರುತ್ತೆ.
ನೋಡಿ.
ಬನ್ನಿ ಇಲ್ಲಿ ನೋಡೋಣ.
ಫಿಶ್ ಇದೆಯಾ?
ಹ್ಮ್
ಕೈ ಇಡ್ಬೇಡ. ಎಲ್ಲೋ ಏ ಪುಟ್ಟ ಪುಟ್ಟದು
ದೊಡ್ಡದು ಎರಡಿದಾವೆ.
ವಾಸನೆ.
ಯಾರಿಲ್ವಾ?
ಹೋದ್ ಬಂದ ಬೆಳಗ್ಗೆ ಎದ್ದ ತಕ್ಷಣ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಹೋಗೋಣ ಅಂತ.
ಬನ್ನಿ ಬನ್ನಿ. ಯಾರದು? ಹಾಯ್ ಹಾಯ್. ಅಲ್ಲಿ ಇಡೀ ರೆಸಾರ್ಟೇ ನಮ್ದು ಇವತ್ ಮಾತ್ರ.
ಇವಾಗ.
ನಾಳೆ ತುಂಬಾ ಜನ ಬರ್ತಾರೆ, ಸ್ಯಾಟರ್ಡೆ ಎಲ್ಲ.
ಅದಕ್ಕೆ ಒಂದು
ಈ ಇಲ್ಲೋಡಿ ಟೀ ಮಾರೋರು. ಛಾಯ್ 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 ಛಾಯ್.
ಚಾಯ್ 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 ಚಾಯ್.
ಅಣ್ಣ ನಿಜ ಹಂಗೆ ಇದ್ದೀರ ಅಣ್ಣ?
Tea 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 tea.
நல்ல பிசினஸ்.
ಚಾಯ್ ವೇಣುಮಾ?
இல்ல காஃபி வேணும்.
Sorry, no coffee, only chai.
ಹತ್ತು ರೂಪಾಯಿ.
ನೋಡಿ ಕಳ್ಳರು ಕಳ್ಳರು.
One case no case.
ಏನ್ ನರೇಶ್ ಅಷ್ಟೊಂದ್ ತಗೊಂಡ್ ಬಂದಿದ್ದೀರಾ?
ಮಿಸ್ಟರ್ ಆಲ್ ಸ್ಟ್ರಾಂಗರ್ ಸತೀಶ್ ಹೇಳಿದ್ದು.
ಅಣ್ಣ ನೀವೆಷ್ಟು ಹಣ ಕುಡಿತೀರಾ?
ನಾಲ್ಕು ಐತೆ ಅಷ್ಟೇ.
ನಿನ್ಗೂ ಬರಲ್ಲ ತಾನೆ ವಿಷಲ್ ಹೊಡಿಯಕ್ಕೆ?
ಏ ನೋಡಿ ನೋಡಿ, ಶ್ರೀ ಆಂಟಿ ವಿಸಿಲ್ ಹೊಡಿತಿದ್ದಾರೆ ನೋಡಿ ನೋಡಿ.
ಆಂಟಿ ಅನ್ಬೇಡ ಅಕ್ಕ ಅನ್ನು.
ಏ ಕರೆಂಟ್ ಬಂತು, ಕರೆಂಟ್ ಬಂತು.
ಅದು ಬಾರ್ ಕೊಯ್ಲು
அங்க மேல போயிருந்தானே.
ரொம்ப பெரிய சாதனை பண்ணிட்டா ஒரு அவார்டு கிவார்டு ரெடி பண்ணி வீட்டுல கொடுத்துடலாம்.
ಲೈನ್ ಅದು ಇದು ಜಾಯಿನ್ ಆಗ್ಬೇಕು. ಒಂದೆರಡು ಮೂರು ಸತಿ ಟ್ರೈ ಮಾಡಿ. ಹಿಂಗೆ ಫೋಲ್ಡ್ ಮಾಡ್ಬೇಕು.
ಟಚ್ ಆಗಿರ್ಬೇಕು ಅಲ್ಲಿಗೆ.
ಹಾ.
வாடா விடுங்க, ஏய், வாடா விடு வாடா இங்க
ಓಯ್ ಬೇಡ ಅಂತ ಬಾ.
எங்க இருக்கிறானப்பா? சத்தியமா நானும் இவன் செப்பரேட்டா நான் வரமாட்டோம், நானும் செப்பரேட்டா தான் வரமாட்டேன்.
ಡ್ಯಾಡ್ ನೀ ನೋಡಿ.
ನಾನು
ಇದೆ ಬೀಗ ಕಳ್ದೋಗಿದೆ, ಕಾರ್ ಬೀಗ ಕಳ್ದೋಗಿದೆ.
ಕಾರ್ ಬೀಗ ಕಳ್ದೋಗಿಲ್ಲ, ಕಾರ್ ಒಳಗೆ ಬೀಗ ಹಾಕ್ಬಿಟ್ಟು lock ಮಾಡಿದ್ದಾರೆ.
ஒரு நிமிஷம் சைடுல டென்ஷன்.
ಏಯ್ ಚಲೋ ಕುತ್ಕೊಳ್ರಿ ಇಲ್ಲಿ ಸೈಲೆಂಟ್ ಆಗಿ.
ஆ ப்ரோ,
ಅಣ್ಣ ನಿಮಗೆ ಏನಾದ್ರೂ ಒಂದ್ ಐಡಿಯಾ ಗೊತ್ತಾ? ಬೀಗ ಒಳಗೆ ಬಿಟ್ಬಿಟ್ಟು ಕಾರ್ lock ಮಾಡಿದ್ದಾರೆ, ಹೆಂಗ್ ತೆಗಿಯೋದು ಏನಾದ್ರು ಗೊತ್ತಾ? ಯಾರೋ ಇಲ್ಲಿರೋರು ಹೇಳಿದ್ರು
ட்ரை பண்ணலாம்.
ஏ ட்ரை பண்ணுங்க.
ಸ್ವಲ್ಪ ಕ್ಲಿಪ್ ಹಾಕಿ ಇದ್ ಮಾಡಿ ಅಂತ, ಅದು ಒಳಗ್ lock ಆಗ್ಬಿಟ್ಟಿದೆ.
கொஞ்சம் நவருங்க.
கார்டு இல்லையா?
ಅಣ್ಣ ತೆಗೀರಿ ಅಣ್ಣ. ಬಿಜೆಪಿ ಫ್ಯಾನ ನೀವು?
ಏ, ಇಲ್ಲ, என்னது?
விநாயகர் அந்த கார்டு கூட. அது எங்க ஆயித்து?
அது விட்ட உள்ள வச்சு lock பண்ணிட்டுக்குது, அது போயிட்டுக்குது.
அது சரி.
Look at my husband.
எப்படிமா மோனி?
ಅಣ್ಣ ಅದು lock ಆಯ್ತಾ?
ஆ போடு மோனி வாமா.
ಅಣ್ಣ
ஏய் ஆதார் கார்டு பண்ணுங்க, அது பாம்பேது.
உள்ள வரைக்கும் போகுது.
ಇವರೆಲ್ಲ ಯೂಟ್ಯೂಬ್ ಅಲ್ಲಿ ಟ್ರೈ ಮಾಡ್ಬಿಟ್ಟು ಏನೋ ಮಾಡ್ತಾ ಇದ್ದಾರೆ.
ஆனா உள்ள வரைக்கும் போகுதுண்ணா, நீங்க ஒரு வாட்டி பண்ணுங்க.
ನರೇಶ್ ಬೆಟರ್.
ಯಾರು ಯಾರು ನರೇಶ? எட்டு கிலோமீட்டர் ಫ್ರೆಂಡಾ?
மகேஷ்
எட்டு கிலோமீட்டர் இருக்கா நம்ம இன்னும்?
கொஞ்சம் உள்ள விடுங்கண்ணா.
கொஞ்சம் டைட்டா புடிங்க.
ಕಡ್ ನಿನ್ನ ಹಾಯ್ ಮಾಡ್ಲಾ?
ಏನಂಟಿ ಅದು?
ತಿಂತ್ಯಾ? ಸುಂಡಲ್.
ನೋಡಿ, ಇವಾಗ ಸುಂಡಲ್ ತಿಂತ ಇದೀವಿ.
ಕಲ್ತ್ಕೊಂಬಿಟ್ಟೆ.
ಎಲ್ಲರೂ ಕಲ್ತ್ಕೊಂಡ್ಬಿಟ್ರು.
ತುಂಬ ಖಾರ ಇದೆ.
ಖಾರ ಅಲ್ಲ?
ಕಾರಣ.
ಹ್ಮ್.
Lollipop soap.
Be fast.
Lollipop, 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 soap, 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 lollipop, soap.
ಏ, ಸಕ್ಕ ಸ್ಪೀಡ್ ಕೇಳ್ತಲ್ಲ.
Soap.
Lollipop. Lollipop, soap, soap, lollipop, lollipop, soap, soap.
U B.
Lollipop, soap, lollipop, lollipop.
ಅಲ್ಲಿ
Three. It's okay, neck ಪರವಾಗಿಲ್ಲ, ಅಣ್ಣ ತಮ್ಮಂತೆ.
Two, one,
lollipop. Neck ಪರವಾಗಿಲ್ಲ. Lollipop, lollipop, soap, lollipop, lollipop, soap, soap, lollipop, lollipop, soap, lollipop.
ಹೆಂಗೋ ಹಿಂಗ
Soap, lollipop, lollipop, soap, lollipop.
எப்படி இந்த மனுஷன் எப்படி?
ಒಂಡರ್ಲಾಕ್ போயிடலாம் விடுங்க. ஒண்டர்லா போயிடலாம் சுதீஷ். நீங்களே ஆடுங்க, நான் போட முடிக்கிறேன்.
நல்ல ஜாப்.
நல்ல ஜாப்.
ஒரு கை, one hand, one hand, one hand back, one hand front, one hand back, one hand.
நான் மட்டும் விளையாடக்கூடாது. ஓகே. உங்க அண்ணா.
படுத்துக்க படுத்துக்க உடனே தூங்கின காலையில அடிக்கிற போறேன். என்ன சதீஷ் மீனிங்கே தெரியாது.
சின்ன சின்னதா
Morning, tell me some
பண்ணி
ஏய் ககன், வாடா இக்கடே.
கொஞ்சம் கூட
அடி அடி
வெட்டா.
டான்ஸ் ஆடுறது. ஃபுல் டே டான்ஸா? பாவம் நீங்க அஜன். தம்பி பாத்துக்கோங்க. பாத்துக்க முடியும் அவங்க. ககன், தம்பி பாத்துக்க.
ಇವಾಗ ಟೆಂಟಲ್ಲಿ ಮಲ್ಕೊಂಡಿದ್ದಾರೆ.
நரேஷ் அண்ணா
ಇಲ್ಲಿ ಒಬ್ರು ಗರ್ಲ್ ಫ್ರೆಂಡ್ ಜೊತೆ ಮಾತಾಡ್ಕೊಂಡ್ ಬಂದ್ರು.
யாரு என்ற புருஷனா?
ಆ.
என்ற புருஷனை ஒத்த புருஷனா ஆக்கிட்டீங்களே.
ಅಣ್ಣ ತೋರ್ಸಿ ಅಣ್ಣ.
என்ற புருஷனுக்கு ஒரு இது கிடைக்குது பெரிய விஷயம்.
ಇಲ್ಲಿ ಅಣ್ಣ, ಇಲ್ಲಿ ಅಣ್ಣ.
இல்ல யார்கிட்ட பேசின்னு இருக்க?
சமந்தான்ட்டு ஒருத்த ஒரு பொண்ணு இருக்குதுரி.
அன்னைக்கு வந்தாங்களா அவங்கள?
ஆ.
ಶಮಂತ್.
அவங்க பொண்ணு தமன்னா கிட்ட பேசிட்டு இருக்கிறேன்.
அது புள்ள.
ಟ್ವಿನ್.
ಎಲ್ಲ ಮಂಡಿ ಬಿಡ್ದಾನಮ್ಮ இவங்கள.
ಎಲ್ಲ ಮಗಳು ಒಡಿಯ ಎಲ್ಲ ಬಂದವರು ಫ್ರೆಂಡ್ ಎಲ್ಲರೂ ಕುಣಿತಿದ್ದಾರೆ.
ಇನ್ನೇನು ಚೆನ್ನಾಗಿದ್ಯಾ? ಇಲ್ಲ.
ಬಾ ಗಗನ್.
ಏ ಬರ.
ಏ, நல்லா ஆடுறே ஐயா. வா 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 மோனி.
ಏ ತುಳಿದ ತುಳಿದ.